ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಆ ಅಧಿಸೂಚನೆ ಏನಂದರೆ, ಸುಮಾರು ಎಂಬತ್ತಾರು ಕೃಷಿ ಅಧಿಕಾರಿಗಳು, ಸಹಾಯಕ ಕೃಷಿ ಅಧಿಕಾರಿಗಳು ಐದುನೂರ ಎಂಬತ್ತಾರು ಒಂದು ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅರ್ಜಿ ಸಲ್ಲಿಕೆ ಪ್ರಾರಂಭಿಕ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಕೊನೆಯ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈಗ ನಾವು ಅಧಿಸೂಚನೆಯ ವಿವರವನ್ನು ತಿಳ್ಕೊಂಡು ನಂತರ ಅದು ಅಪ್ಲಿಕೇಶನ್ ಲೈವ್ ಆದ ಮೇಲೆ ಅದನ್ನು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸುವುದು, ಐ ಡಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡುವುದು ಅನ್ನೋದನ್ನು ತಿಳ್ಕೊಳ್ಳೋಣ. ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕೆಲವೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಎಸ್ ಎಸ್ ಎಲ್ ಸಿ ಅಥವಾ ಎರಡು ಸಾವಿರ ಎಸ್ ಎಸ್ ಎಲ್ ಸಿ ಎರಡು ಸಾವಿರಕ್ಕಿಂತ ಹಿಂದೆ ಪಾಸ್ ಆಗಿದ್ದರೆ ಅವರು ಮ್ಯಾನ್ಯುಲ್ ಆಗಿ ಎಂಟ್ರಿ ಮಾಡಬೇಕು. ಎರಡು ಸಾವಿರಕ್ಕಿಂತ ನಂತರ ಪಾಸ್ ಆಗಿದ್ದರೆ ಇದರಲ್ಲಿ ನಾವು ಆ ಎಸ್ ಎಲ್ ಸಿ ರಿಜಿಸ್ಟರ್ ನಂಬರನ್ನು ನೋಡಿದ್ರೆ ಅದು ಆಟೋ ಫೆಚ್ ಆಗುತ್ತೆ. ಇಲ್ಲಿ ಈ ಒಂದು ನೋಟಿಫಿಕೇಷನಲ್ಲಿ ಅದರ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಹತ್ರ ಒಂದು ಗುರುತಿನ ಚೀಟಿ ಇರಬೇಕು, ಆಧಾರ್ ಕಾರ್ಡು ಅಥವಾ ಕುಟುಂಬ I D, ration card ಇರಬೇಕು ಅಂತಕ್ಕಂಥದ್ದು. ಪಿ ಯು ಸಿ ಆದರೆ ಎರಡು ಸಾವಿರದ ಏಳಕ್ಕಿಂತ ಮುಂಚಿತವಾಗಿಯೇ ಪಾಸಾಗಿದ್ದರೆ ಮ್ಯಾನ್ಯುಯಲ್ ಎಂಟ್ರಿ ಮಾಡಬೇಕು. ಎರಡು ಸಾವಿರದ ಎಂಟರ ಮೇಲಾದರೆ ನೀವು ಎರಡು ಸಾವಿರದ ಎಂಟು plus year of passing register number ಹೊಡೆದ್ರೆ ಅದು ಆಟೋ ಫಿಲ್ ಆಗುತ್ತೆ ಫ್ರೆಂಡ್ಸ್. ಇದು ಈ- ಈ ಒಂದು ಪೇಜಲ್ಲಿ ಆ ರೀತಿಯ ಮಾಹಿತಿಯನ್ನು ಕೊಡ್ಕೊಂಡು ಹೋಗಿದ್ದಾರೆ. ಮತ್ತು ನಿಮ್ಮದು ಒಂದು ಗುರುತಿನ ಪುರಾವೆಯಾಗಿ ಆಧಾರ್ ಕಾರ್ಡ್ ಇರಬೇಕಂತೆ, ಕುಟುಂಬದ I D ಇರಬೇಕು ಅಥವಾ U D I D, Aadhaar number, ಕುಟುಂಬ I D, ration card ಯಾವುದಾದ್ರೂ ಒಂದು ದಾಖಲೆ ಇದ್ದರೆ ನಮಗೆ ಸಹಾಯಕವಾಗುತ್ತೆ ಫ್ರೆಂಡ್ಸ್. ಇದು ಐ ಡಿಯನ್ನು ಯಾವ ರೀತಿ ಅಂದರೆ ಕೆ ಪಿ ಎಸ್ ಸಿ ವೆಬ್ಸೈಟ್ನಲ್ಲಿ ಇದರ ಐ ಡಿಯನ್ನು ನಾವು ಕ್ರಿಯೇಟ್ ಮಾಡಬೇಕು. ಒನ್ ಟೈಮ್ ನಾವು ಐ ಡಿಯನ್ನು ಕ್ರಿಯೇಟ್ ಮಾಡಿದ್ರೆ ಪರ್ಮನೆಂಟು. ಕರ್ನಾಟಕ ಲೋಕಸೇವಾ ಆಯೋಗ ಯಾವುದು ಅರ್ಜಿಯನ್ನು ಕರೆಯುತ್ತೋ ಆ ಟೈಮಲ್ಲಿ ನಾವು ಅರ್ಜಿಯನ್ನು ಹಾಕ್ಬೋದು. ಯಾಕೆಂದರೆ ನೋಟಿಫಿಕೇಷನ್ ಆಗಿದೆ ಫ್ರೆಂಡ್ಸ್, ಇವತ್ತಿನಿಂದಲೇ ನೀವು ತಯಾರಿಯನ್ನು ಮಾಡ್ಕೊಳ್ಳಿ ಅರ್ಜಿಯನ್ನು ಹಾಕೋದಕ್ಕೆ. ಫ್ರೆಂಡ್ಸ್, ಕೆ ಇದು ಜಸ್ಟ್ ನಾನು ಕೆಲವೊಂದು ನೋಟಿಫಿಕೇಷನಲ್ಲಿ ಇರತಕ್ಕಂಥದ್ದನ್ನು ಕೆಲವೊಂದು ಹಿಂಟ್ಸನ್ನು ಮಾತ್ರ ನಿಮಗೆ ಹೇಳ್ತೀನಿ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ಯಾವ ರೀತಿ ಕೆ ಪಿ ಎಸ್ ಸಿ ವೆಬ್ಸೈಟಿಗೆ ಹೋಗಿ ನ್ಯೂ ಯೂಸರ್ ರಿಜಿಸ್ಟ್ರೇಷನ್ಸ್ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋದನ್ನು ನಾನು ಮಾಡಲಾಗಿ ತೋರಿಸ್ತೀನಿ, ಒಂದು ಅರ್ಜಿ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ಅದನ್ನೇ ಇವರು ಈ ಒಂದು ಪೇಜಸ್ ಪೇಜಸಲ್ಲಿ ಕೊಟ್ಟಿದ್ದಾರೆ. ಇವರು ಯೂಸರ್ ನೇಮ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಯೂಸರ್ ನೇಮ್ ಪಾಸ್ವರ್ಡನ್ನು ಇಟ್ಕೊಳ್ಳಿ ಅನ್ನೋದನ್ನು ಹೊಸದಾಗಿ ನೋಂದಣಿ ವ್ಯಕ್ತಿಯು ಆ, ಪ್ರಾರಂಭಿಸುವ ಅರ್ಜಿದಾರರು ಈ ಆ, ಈ ವೆಬ್ಸೈಟಿಗೆ ಹೋಗಿ, K P S C dot ವೆಬ್ಸೈಟಿಗೆ ಹೋಗಿ ಭೇಟಿ ನೀಡಿ ನೀವು ನ್ಯೂ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಬೋದು. ನೀವು ಆಲ್ರೆಡಿ ರಿಜಿಸ್ಟ್ರೇಷನನ್ನು ಮಾಡಿಕೊಂಡಿದ್ದರೆ ಫರ್ಗೆಟ್ ಪಾಸ್ವರ್ಡನ್ನು ತೆಗಿಬೇಕಾಗತ್ತೆ. ಫ್ರಂಟಲ್ಲಿ ಫರ್ಗೆಟ್ ಅಂತ ಇರುತ್ತೆ, ಆ ಫರ್ಗೆಟಿಗೆ ಹೋಗಿ ಕ್ಲಿಕ್ ಮಾಡಿದರೆ ಫರ್ಗೆಟ್ ಪಾಸ್ವರ್ಡು ಬರುತ್ತೆ ಫ್ರೆಂಡ್ಸ್. ಅದು ಈಸಿಯಾಗಿರುತ್ತೆ, ಅದು ನೋಡೋಣ. ನೆಕ್ಸ್ಟ್ ಏನೇನು ನಿಮಗೆ ಏನು ನೋಡ್ರಿ, ಇಲ್ಲಿ ಕೆಟಗರಿ ವೈಸ್ ಕೊಟ್ಟಿದ್ದಾರೆ friend. S C, S T, ಪ್ರವರ್ಗ ಒಂದು, ಟು ಎ, ಟು ಬಿ ಇದೆಲ್ಲ ಕೊಟ್ಟಿದ್ದಾರೆ. ಫೀಸ್ ಅರ್ಹತೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಕೊಟ್ಟಿದ್ದಾರೆ. Two A, two B, third A, third B ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗದ ಒಂದು ಅಭ್ಯರ್ಥಿಗಳು, ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ಏನು ಅರ್ಹತಾ ಷರತ್ತುಗಳು ಅಂದರೆ ಕಾಮನ್, ಎಲ್ಲರೂ ಎಲಿಜಿಬಲ್ ಆಗಿ ಆಗ್ತಾರೆ. ಭಾರತೀಯ ನಾಗರಿಕರಾಗಿರಬೇಕು. ಇದೆಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ನೀವು ಡೀಟೇಲ್ಸನ್ನು ನೀವು ನೋಡ್ಕೊಳ್ಳಿ. ಇನ್ನೇನು ಸಾಮಾನ್ಯ ನಮ್ಮ ಕರ್ನಾಟಕದಲ್ಲಿ ಓದಿದರೆ ಎಲ್ಲರೂ ಸಹ ಎಲಿಜಿಬಲ್ ಆಗಿರ್ತಾರೆ. ಇದು ಆಯ್ಕೆ ವಿಧಾನ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಎಲ್ಲರೂ ಕನ್ನಡ ಕಂಪಲ್ಸರಿ ಕನ್ನಡ ಎಕ್ಸಾಮನ್ನು ಪಾಸ್ ಆಗಿರ್ಬೇಕು ಫ್ರೆಂಡ್ಸ್. ಇದು ಕೆ ಪಿ ಎಸ್ ಸಿ ವತಿಯಿಂದ ಯಾವುದೇ ಕಾಲ ಆಗಿರಲಿ, ಎಲ್ಲರೂ ಕಡ್ಡಾಯವಾಗಿ ಕನ್ನಡ ಎಕ್ಸಾಮನ್ನು ಪಾಸ್ ಆಗಿರಬೇಕು. ಪಾಸ್ ಆಗಿದ್ದರೆ ಮಾತ್ರ ನಿಮಗೆ ಎಲಿಜಿಬಲ್ ಆಗುತ್ತೆ. ಇದು ಯಾರ್ಯಾರು ಎಕ್ಸಾಮ್ಗೋಸ್ಕರ ನೇಮಕಾತಿಗೆ ಓದ್ತಾ ಇದ್ರು ಎಲ್ಲರೂ ಈಗ ಒಂದು ಸ್ವಲ್ಪ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ. ಮುಂದಿನ ತಿಂಗಳು ಏಳನೇ ತಾರೀಕಿಂದ ಅರ್ಜಿ ಪ್ರಾರಂಭ ಆಗುತ್ತೆ. ಅದ್ರ ನೆಕ್ಸ್ಟ್ ಏಳನೇ ತಾರೀಕಿಗೆ ಅರ್ಜಿ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಇದೇ ರೀತಿ ನಮ್ಮ ಹೊಸ ಮಾಹಿತಿಗಾಗಿ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ನೋಡಿರಿ, ಏನು ಯಾವ್ಯಾವ ಸಬ್ಜೆಕ್ಟ್ ಎಷ್ಟೆಷ್ಟು ಅಂತ. ಸಾಮಾನ್ಯ ಪತ್ರಿಕೆ ಮುನ್ನೂರು ಮಾರ್ಕ್ಸು ಒಂದೂವರೆ ಗಂಟೆ, ಐಚ್ಛಿಕ ನಿರ್ದಿಷ್ಟ ಪತ್ರಿಕೆ ಮುನ್ನೂರು ಮಾರ್ಕ್ಸು ಎರಡು ಗಂಟೆ ಇರುತ್ತೆ ಫ್ರೆಂಡ್ಸ್. ಇದು B S C agriculture, B S C forestry ಅವ್ರು ಮಾಡಿದವರು ಈ ಒಂದು ಪೋಸ್ಟಿಗೆ ಎಲಿಜಿಬಲ್ ಆಗುತ್ತೆ. ಯಾರ್ಯಾರು ಬಿ ಎಸ್ ಸಿ ಮಾಡ್ಕೊಂಡಿದ್ದೀರಾ, B S C agriculture, B S C forestry ಯಾರು ಮಾಡ್ಕೊಂಡಿದ್ದೀರಾ ಅವರು ಸಹ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಒಟ್ಟು ಎರಡು ಪೇಪರ್ ಇರುತ್ತೆ, ಒಂದು ಸಾಮಾನ್ಯ ಪತ್ರಿಕೆ, ಒಂದು ನಿರ್ದಿಷ್ಟ ಪತ್ರಿಕೆ ಪತ್ರಿಕೆ ಇರುತ್ತೆ. ಒಂದು ಕಲ್ ಕಂಪಲ್ಸರಿ ಕನ್ನಡ ನೀವು ಎಕ್ಸಾಮ ಬರೆದಿರಲೇಬೇಕು ಫ್ರೆಂಡ್ಸ್. ಇದು ಈ ಒಂದು ಪತ್ರಿಕೆ. ನಂತರ ನೋಡಿರಿ, ಇಷ್ಟು ಎರಡು ಪೇಪರ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಏನಿದೆ, ಮೂಲ ದಾಖಲೆಗಳು ಏನೇನು ಇರಬೇಕು, ಏಜ್ ನೋಡು. ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ತೆಂಟು ವರ್ಷ, ಟು ಎ ಟು ಬಿ ಅವರಿಗೆ ನಲವತ್ತೊಂದು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗಕ್ಕೆ ನಲವತ್ತ್ಮೂರು ವರ್ಷಗಳು ಇರ್ತಕ್ಕಂಥದ್ದು. ವಿದ್ಯಾರ್ಹತೆ ಬಿ ಎಸ್ ಸಿ ಕೃಷಿ ಓದಿರಬೇಕು ಅಥವಾ ಬಿ ಎಸ್ ಸಿ ಆನರ್ಸ್ ಕೃಷಿ ಪದ್ಧತಿ ಪದ್ಧತಿಯನ್ನು ಕೃಷಿ ಕೋರ್ಸನ್ನು ಓದಿರಬೇಕು. ಇದು ಕೆಟಗರಿ ವೈಸ್ ನೋಟಿಫಿಕೇಷನ್ಸ್ ಎಲ್ಲ ಡೀಟೇಲ್ಸ್ ಆಗಿರುತ್ತೆ. ಇಷ್ಟು ಪೋಸ್ಟ್ ಕಾಲ್ ಮಾಡ್ತಾರೆ, ನೀವು ಓದ್ಕೊಳ್ಳಿ. ನೆಕ್ಸ್ಟ್ ನಾನು ಯಾವ ರೀತಿ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನು ನಾನು ಲೈವ್ ಆಗಿ ನಿಮಗೆ ಒಂದು ತೋರಿಸ್ಕೊಡ್ತೀನಿ. I D ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಅರ್ಜಿ ಯಾವ ರೀತಿ ಹಾಕಬೇಕು, ಡಾಕ್ಯುಮೆಂಟ್ಸ್ ಯಾವ ರೀತಿ ಸ್ಕ್ಯಾನ್ ಮಾಡಬೇಕು ಅನ್ನೋದನ್ನು ನಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ನೋಟಿಫಿಕೇಷನ್ಸ್. ಇದು ಬಿ ಎಸ್ ಸಿ ಕೃಷಿ, ಬಿ ಎಸ್ ಸಿ ಆನರ್ಸ್ ಅನ್ನೋದೆಲ್ಲ ಓದಿರಬೇಕು. ಯಾರ್ಯಾರು ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಿರ್ತಕ್ಕಂಥ ವ್ಯಕ್ತಿಗಳಿದ್ರೆ ಎಲ್ಲರೂ ಮಾಡಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಯಾವ ಕೋರ್ಸು ಯಾವ ಥರ ಇರಬೇಕು, ಆಹಾರ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಕೋರ್ಸ್ ಇದೆಲ್ಲ ಆಗಿರಬೇಕು ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್ ಏಳನೇ ತಾರೀಕು ಎಕ್ಸಾಮ್ ನಿಮಗೆ ಏಳನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ನಾನು ಅದನ್ನು ಅವಾಗ ಲೈವಾಗಿ ತೋರಿಸ್ತೇನೆ. ಇದು ನಮೂನೆಗಳು ಏನೇನು ಡಾಕ್ಯುಮೆಂಟ್, ಇನ್ನೇನು ಏನೇನು ಫಾರಮ್ ಮಾಡಿಸ್ಬೇಕು ಅನ್ನೋದನ್ನು ಕೆಳಗಡೆ ಕೊಟ್ಟಿದ್ದಾರೆ. ಅದು ಸಾಮಾನ್ಯ ಕ್ಯಾಸ್ಟು, ಇನ್ಕಮ್ ಸರ್ಟಿಫಿಕೇಟು ಇರಬೇಕು. ಕನ್ನಡ ಮೀಡಿಯಮು, ರೂರಲ್ಲು, ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ಕೊಳ್ಳಿ. Okay, thank you friends. Next applications ಬಿಟ್ಟಾಗ ಲೈವಾಗಿ ನಿಮಗೆ ಹಾಕೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ.